ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಆಕಸ್ಮಿಕವಾಗಿ ತಗುಲಿದ ಬೆಂಕಿಗೆ ಸುಟ್ಟು ಕರಕಲಾದ ಕನ್ನಿಕಾ ಪ್ರಿಂಟಿಂಗ್ ಪ್ರೆಸ್, ಎಂಟು ಲಕ್ಷ ರೂಪಾಯಿಗೂ ಅಧಿಕ ಹಾನಿ. ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಹಿರಿಯ ಕಾಂಗ್ರೆಸ್ ನಾಯಕರ ಮನೆಗೆ ಭೇಟಿ ನೀಡಿ ಆಶೀರ್ವಾದ ಪಡೆದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್. ಯುಗಾದಿ ಸಂಭ್ರಮಕ್ಕೆ ಸಜ್ಜಾಗುತ್ತಿರುವ ನಗರದ ಜನತೆ, ಮಾರಿಕಾಂಬಾ ಮಾತೆ ದರ್ಶನಕ್ಕಾಗಿ ಹಾತೊರೆಯುತ್ತಿರುವ ಭಕ್ತ ಸಮೂಹ. ತ್ಯಾರ್ಸಿಯಲ್ಲಿ ಮಂಗನ ಮೃತದೇಹ ಪತ್ತೆ, ಕೆಎಫ್ಡಿ ಆತಂಕದಲ್ಲಿರುವ ಜನತೆ. ಕ್ಯಾದಗಿಕೊಪ್ಪದಲ್ಲಿ ಅನಾವರಣಗೊಂಡ ಗ್ರಾಮೀಣ ಕಲೆಯಾದ ಕೆರೆಬೇಟೆ. ಮತ್ತು ಹಕ್ಕಿಗೂಡಿನಿಂದ ಹೊರಬಂದು ಕಲರವ ಹರಿಸಿದ ಎಲೆಮರೆಯ ಪ್ರತಿಭಾನ್ವಿತ ಗಾಯಕರು. ವಾವ್ ರಾಘವೋ ಅನುರಾಗವೋ. ಸಿರ್ಸಿಯ ದೇವಿಕೆರೆ ರಸ್ತೆಯಲ್ಲಿರುವ ಕನ್ನಿಕಾ ಫ್ಲೆಕ್ಸ್ ಪ್ರಿಂಟಿಂಗ್ ಶಾಪ್ನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಬಿದ್ದ ಪರಿಣಾಮ ಸುಮಾರು ಎಂಟು ಲಕ್ಷ ರೂಪಾಯಿ ಹಾನಿ ಸಂಭವಿಸಿದ ಘಟನೆ ನಡೆದಿದೆ. ಅಜಯ್ ಗಜಾನನ್ ಪಾತರಪೇಕರ್ ಎಂಬುವರಿಗೆ ಸೇರಿದ ಪ್ರಿಂಟಿಂಗ್ ಪ್ರೆಸ್ಗೆ ಬೆಂಕಿ ಬಿದ್ದು ಬೆಂಕಿಯ ರಭಸಕ್ಕೆ ಸುಮಾರು ಎಂಟು ಲಕ್ಷ ರೂಪಾಯಿ ಬೆಲೆ ಬಾಳುವ ಮಷೀನ್ ಇನ್ನಿತರ ಉಪಕರಣಗಳು ಸುಟ್ಟು ಕರಕಲಾಗಿದೆ. ಅಗ್ನಿಶಾಮಕ ದಳದವರು ಸಕಾಲಕ್ಕೆ ಬಂದರೂ ಅದಾಗಲೇ ಬೆಂಕಿ ತನ್ನ ಅಟ್ಟಹಾಸಕ್ಕೆ ಬೆಲೆ ಬಾಳುವ ಉಪಕರಣಗಳನ್ನು ತನ್ನೊಡಲಿಗೆ ಹಾಕಿಕೊಂಡಿತ್ತು.
ಈಟಿದೆ ಈಟಿದೆ, ಇರು ಇರು, ಕೂಲ್ ಆಗ್ಲಿ ಕೂಲ್ ಆಗ್ಲಿ. ಕಾರ್ತಿಕ್ ಕಾರ್ತಿಕ್, ಕೂಲ್ ಆಗ್ಲಿ ಕೂಲ್ ಆಗ್ಲಿ, ಬಾ. ಕೂಲ್ ಆಗ್ಲಿ, ಸ್ವಲ್ಪ ಕೂಲ್ ಆಗ್ಲಿ, ಕೂಲ್ ಆಗ್ಲಿ, ಟೈಮ್ ತಗೊಳ್ಳಿ, ಏನಾಗಲ್ಲ, ಕೂಲ್ ಆಗ್ಲಿ. ಈ ಪ್ಲಾಸ್ಟಿಕ್ ಎಲ್ಲ ಇದೆ, ಕೂಲ್ ಆಗ್ಲಿ, ಬನ್ನಿ, ಅದು ಇದಾಗುತ್ತೆ. ನೀವು ಇಳೀರಿ, ಹೇಳಿ ಸಾಕು, ಕೂಲ್ ಮಾಡಿ ಫಸ್ಟ್.
ಹಿರಿಯ ಸಹಕಾರಿ ಧುರೀಣ ದಿವಂಗತ ಶ್ರೀಪಾದ ಹೆಗಡೆ ಕಡವೆ ಅವರ ಮನೆಗೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಭೇಟಿ ನೀಡಿ ಕುಟುಂಬಸ್ಥರೊಂದಿಗೆ ಚಹಾಕೂಟದಲ್ಲಿ ಭಾಗಿಯಾದರು. ದಿವಂಗತ ಕಡವೆ ಅವರ ಸೊಸೆ ಪ್ರಮೋದ ಹೆಗಡೆ ಅವರು ಈ ವೇಳೆ ಉಡಿ ತುಂಬಿ ಗೌರವಿಸಿದರು. ಮಾರ್ಗೆಟ್ ರಾಳಾ ಅವರು ಚುನಾವಣೆಗೆ ಸ್ಪರ್ಧಿಸಿದ ಸಂದರ್ಭದಲ್ಲಿ ಅವರಿಗೆ ಉಡಿ ತುಂಬಿದ್ದೆ. ಅವರು ಅಂದು ಜಯಶಾಲಿಯಾಗಿದ್ದರು. ನಿಮಗೂ ಕೂಡ ಆಶೀರ್ವದಿಸಿದ್ದೇನೆ, ನೀವು ಜಯಶಾಲಿಯಾಗಲಿದ್ದೀರಿ ಎಂದು ಪ್ರಮೋದ ಹೆಗಡೆ ಹಾರೈಸಿದರು. ರಾಜ್ಯ ಕಿಸಾನ್ ಕಾಂಗ್ರೆಸ್ ಕಾರ್ಯದರ್ಶಿ ಶ್ರೀಪಾದ್ ಹೆಗಡೆ ಹಾಗೂ ಅವರ ಕುಟುಂಬಸ್ಥರು ಉಪಸ್ಥಿತರಿದ್ದರು. ಅದಲ್ಲದೆ ಕಾಂಗ್ರೆಸ್ ಪಕ್ಷದ ಹಿರಿಯರಾದ ಸಿರ್ಸಿಯ ರಾಜಪ್ಪ ಜೋಗ್ಲೇಕರ್ ಅವರ ಮನೆಗೂ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಭೇಟಿ ನೀಡಿ ಅವರ ಆಶೀರ್ವಾದ ಪಡೆದು ಚುನಾವಣೆಯ ಕುರಿತು ಚರ್ಚೆ ನಡೆಸಿದರು. ಈ ವೇಳೆ ಮನೆಯ ಮಹಿಳಾ ಸದಸ್ಯರು ಡಾಕ್ಟರ್ ಅಂಜಲಿ ಅವರಿಗೆ ಉಡಿ ತುಂಬಿ ಸನ್ಮಾನಿಸಿ ಗೌರವಿಸಿದರು.
ನೆಕ್ಸ್ಟ್
ನಮಸ್ಕಾರ ನೋಡ್ರ, ನಮಸ್ಕಾರ.
ನಮ್ಮ ಕ್ಯಾಂಡಿಡೇಟ್
ಗೊತ್ತ ಗೊತ್ತ ಪೇಪರ್ದೆಲ್ಲ ನೋಡಿ ನಮ್ಗೆ ಖುಷಿ ಬಂದ ಎಲ್ಲ ನ್ಯೂಸ್ ಹೊರಗಿನ ಪೇಪರ್ದೆಲ್ಲ ನಮ್ಗೆ ಸಿಗ್ತವೆ. ನಮ್ಮ ಮನೆ ಕುಂತ ಇದು ಮಾಡ್ತೇನೆ.
ಎಲ್ಲ ಹ್ಯಾಂಡಲ್ ಮಾಡ್ತೀವಿ.
ನಂಗೆ ಗೊತ್ತಿಲ್ಲ. ಅದ್ರಾಗೆ ನಾನು ಈ ತೊಂಬತ್ತೊಂದು ಎಲ್ಲ ಆತ್ಮೀಯ ಇವರೆಲ್ಲ ಭಾಳ ಸಹಕಾರ ಕೊಡ್ತಾರೆ ನಮಗೆ.
ಹೌದೌದು, ಅವ್ರು ಯಾವ ಬ್ರೇಕಿಂಗ್ ನ್ಯೂಸ್ ಅವರು ಲೋಕಲ್
ಇವ್ರು ಅಕ್ಕ ಇವ್ರು ಮೇಡಮ್.
ಭೀಮಣ್ಣನಿದ್ದಾಗ ಇವರೇ ಸುತ್ತಾಡ್ಕೊಂಡು ಎಲ್ಲ ಅವ್ರ ರಿಲೇಟಿವ್ಸ್ ಇವರೆಲ್ಲ ಬಹಳ ಎಲ್ಲ ಕಡೆ.
ಯಲ್ಲಾಪುರ ಸರ್, ಖಾನಾ ಮೇಡಮ್, ಖಾನಾಪುರ ಈಗ.
ಅದೇ.
ನೀವು ಬರ್ರಿ, ನೀವು ಬರ್ರಿ
ಮೇಡಮ್ ಬರ್ರಿ.
ಸರ್, ನೀವು ಬರ್ರಿ, ನೀವು ಬರ್ರಿ, ಇತ್ತ ಬರ್ರಿ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one.
ನಾಡದೇವಿ ಶ್ರೀ ಮಾರಿಕಾಂಬಾ ದೇವಿ ಮತ್ತೆ ಭಕ್ತಕೋಟಿಗೆ ತನ್ನ ದರ್ಶನ ಭಾಗ್ಯ ನೀಡಲು ಯುಗಾದಿಯ ದಿನ ತನ್ನ ಮೂಲ ಸ್ಥಾನದಲ್ಲಿ ಪ್ರತ್ಯಕ್ಷಳಾಗುತ್ತಿದ್ದಾಳೆ. ಮಾರಿಕಾಂಬಾ ಮಾತೆ ಇಲ್ಲದೆ ತಬ್ಬಲಿಯಾಗಿದ್ದ ಭಕ್ತರು ಮತ್ತೆ ತಾಯಿಯನ್ನು ಕಾತುರದಿಂದ ಕಾಯುತ್ತಿದ್ದಾರೆ. ಏಪ್ರಿಲ್ ಒಂಬತ್ತರಂದು ಬೆಳಿಗ್ಗೆ ಸರಿಯಾಗಿ ಆರು ಗಂಟೆಗೆ ಪ್ರಥಮ ಮಂಗಳಾರತಿಯೊಂದಿಗೆ ದೇವಿ ತನ್ನ ಕರುಣೆಯ ಕಂಗಳಿಂದ ಭಕ್ತರಿಗೆ ದರ್ಶನ ನೀಡುತ್ತಾಳೆ. ದೇವಿಯನ್ನು ಅತ್ಯಂತ ಸಂಭ್ರಮದಿಂದ ಭಕ್ತಿ ಭಾವದಿಂದ ಬರಮಾಡಿಕೊಳ್ಳಲು ದೇವಸ್ಥಾನವನ್ನು ಸ್ವಚ್ಛಗೊಳಿಸಿ ತಳಿರು ತೋರಣ ವಿವಿಧ ಪುಷ್ಪಗಳಿಂದ ಶೃಂಗರಿಸಲಾಗುತ್ತಿದೆ.
ಆ, ಇದು ಕಣ್ಮಣಿ ಬಳಿ ಎಲ್ಲ ಇರ್ತದೆ. ಹಾ, ಪಾಟೆ.
ಕೆಎಫ್ಡಿ ಆತಂಕದ ನಡುವೆ ತಾಲೂಕಿನ ತ್ಯಾರ್ಸಿಯಲ್ಲಿ ಮಂಗವೊಂದು ಸಾವನ್ನಪ್ಪಿದ್ದು, ಶನಿವಾರ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ತ್ಯಾರ್ಸಿಯ ರಾಮನಾಯ್ಕ ಕುಟ್ರಿ ಎಂಬುವರ ಮನೆಯ ಹಿತ್ತಲಿನಲ್ಲಿ ಮಂಗ ಮೃತಪಟ್ಟಿದೆ. ಸುದ್ದಿ ತಿಳಿಯುತ್ತಿದ್ದಂತೆ ಆರೋಗ್ಯ, ಅರಣ್ಯ ಹಾಗೂ ಬೇಡ್ಕಣಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಂತರ ಪಶುವೈದ್ಯರಿಂದ ಮರಣೋತ್ತರ ಪರೀಕ್ಷೆ ನಡೆಸಿ ಶವ ಸಂಸ್ಕಾರ ನಡೆಸಿದರು. ಅರಣ್ಯ ಇಲಾಖೆಯ guard Vinod Kaladagi, watcher Keshav Naik, nurse Rajani Naik, ಆಶಾ ಕಾರ್ಯಕರ್ತೆ ಕಮಲಾಕ್ಷಿ ನಾಯ್ಕ್ ಹಾಜರಿದ್ದು ಅಂತ್ಯ ಸಂಸ್ಕಾರ ನಡೆಸಿದರು. ಗ್ರಾಮೀಣ ಭಾಗದ ರೈತರ ಸಂಪ್ರದಾಯದಲ್ಲಿ ಹಾಸುಹೊಕ್ಕಾಗಿ ಬಂದಿರುವ ಕೆರೆಬೇಟೆಯನ್ನು ತಾಲೂಕಿನ ಗಡಿಭಾಗದ ಕ್ಯಾದಗಿಕೊಪ್ಪದಲ್ಲಿ ನಡೆಸಲಾಯಿತು. ಕೆರೆಬೇಟೆಯಲ್ಲಿ ಮುನ್ನೂರಕ್ಕೂ ಹೆಚ್ಚಿನ ಮತ್ಸ್ಯ ಬೇಟೆಗಾರರು ಭಾಗವಹಿಸಿದ್ದರು. ಕುಡಿಯೊಂದಕ್ಕೆ ಐದು ನೂರು ರೂಪಾಯಿ ನಿಗದಿಪಡಿಸಲಾಗಿತ್ತು. ಮೀನು ಸಿಗದೆ ಬೇಸರಗೊಂಡಿದ್ದ ಮೀನು ಬೇಟೆಗಾರರಿಗೆ ಮಾನವೀಯತೆಯಿಂದ ಅರ್ಧ ಹಣ ನೀಡಲಾಯಿತು. ಕೆರೆಬೇಟೆಯಲ್ಲಿ ಸಿರಸಿ ಸೇರಿದಂತೆ ಮುಂಡಗೋಡ ಭಾಗದಿಂದಲೂ ಜನರು ಪಾಲ್ಗೊಂಡಿದ್ದರು.
ಸಣ್ಣವಿದ್ರು ಹಾರ್ತದೆ ಅಲ್ಲ. ನೀರ್ ಭಾಳ ಆತೋ ಏನ ಒಂದು ಇನ್ನೂರು.
ಇಲ್ಲಿಯ ಟಿಎಂಎಸ್ ಸಭಾಭವನದಲ್ಲಿ ನಡೆದ ಭಾವ ನವನವೀನ ಹಾಡಿನ ಗೂಡು ಕಾರ್ಯಕ್ರಮದಲ್ಲಿ ಎಲೆ ಮರೆಯ ಕಾಯಿನಂತಿರುವ ಸಿರ್ಸಿ ಗಾಯಕರು ಹಾಡಿದ ಚಲನಚಿತ್ರಗೀತೆಗಳು ಕೇಳುಗರನ್ನು ಸಂಗೀತದ ಅಲೆಯಲ್ಲಿ ತೇಲಿಸುವಂತೆ ಮಾಡಿತ್ತು. ಗಾಯಕರು ಹಾಡಿದ ಎಲ್ಲ ಹಳೆಯ ಹಾಡುಗಳು ಕೂಡ ಹಳೆಯ ಗಾಯಕರ ಸ್ವರವನ್ನು ಮೆಲುಕು ಹಾಕುವಂತೆ ಮಾಡಿತು. ಗಾಯಕ ಗಾಯಕಿ ಹಾಗೂ ಜನನಿ ಮ್ಯೂಸಿಕ್ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀಮತಿ ರೇಖಾ ದಿನೇಶ್ ನಿರ್ದೇಶನದಲ್ಲಿ ಕಾರ್ಯಕ್ರಮ ಸಂಯೋಜಿಸಲಾಗಿತ್ತು. ಹಾಡಿನ ಗೂಡಿನ ಗಣೇಶ್ ಕೂರ್ಶೆ ಕಾರ್ಯಕ್ರಮ ಸಂಘಟಿಸಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.